ಬರೀ ಇಪ್ಪತ್ತು ರೂಪಾಯಿ ಒಳಗೆ ಸ್ನೋ ಟ್ರೈನ್ ಜರ್ನಿ ರೀ. ಬಂತು ನೋಡ್ರಿ ನಮ್ಮ ಟ್ರೈನ. ಎಲ್ಲ ಮೇಲೆ ಐತಿ ಫ್ಯಾನ್ ಅದಾವ. ಸೊ ಇದೇನು ಈ ಟ್ರೈನ್ ಒಳಗೆ ಹೀಟರ್ ಇರುತ್ತೆ ರೀ. ಈ ಗಾಡಿ ಸಂಬಂಧ ನಾವು ನಿಂತಿದ್ವಿ ನೋಡ್ರಿ.
ನೀನೇ ನನ್ನ ನಾಳೆಗಳು,
ಐಸೆ ಟ್ರೈನ್ ಮೇ ವಾಪಸ್ ಈಗ
ನೀನೇ ನನ್ನ ನೆನಪುಗಳು, ನೀನೇ ನನ್ನ ಕವಿತೆಗಳು, ನೀನೇ ನನ್ನ ಕನಸುಗಳು, ನೀನೇ ನನಗೆ ದೊರೆತಂತಹ ಅರ್ಥವು.
ಟ್ರೈನ್ ವೈಡಕ್ಟ್ ಅಂತ ಹೇಳ್ಬೋದು ನೀವು ಇದಕ್ಕೆ. ಏನು ಬ್ಯೂಟಿಫುಲ್ ಐತ್ರಿ ಇದು ಖಾಜಿಗುಂಡ್ ರೈಲ್ವೆ ಸ್ಟೇಷನ್. ಅರೆ ಮಾರಿ ಮಾರಿ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋದೊಳಗೆ ನೋಡ್ರಿ ನಾವು ಮಸ್ತ್ ಅಡ್ಡಾಡಿದೀವಿ. ಅದು ಕಟ್ರಾದಿಂದ ಶ್ರೀನಗರ್ಗೆ ಟ್ರೈನ್ ಒಳಗೆ ಬಂದ್ವಿ. ಈಗ ನಿಮಗೆ ಲೋಕಲ್ ಟ್ರೈನಿಂದ ಇದು ಲೋಕಲ್ ವ್ಯೂಸ್ ತೋರಿಸ್ತಾನೆ. ಯಾಕಂತಂದ್ರೆ ಡೋರ್ ಕ್ಲೋಸ್ ಇತ್ತೆ, ಎಲ್ಲೆಲ್ಲೇ ಸ್ವಲ್ಪ ಸ್ವಲ್ಪ ಜಾಗದಾಗ ನಮ್ಗೆ ಓಪನ್ ಮಾಡಕ್ಕೆ ಕೊಟ್ಟಿದ್ರಲ್ಲ ಅಲ್ಲಷ್ಟು ಓಪನ್ ಮಾಡಿದ್ವಿ. ಬಟ್ ಈಗೇನು ನಾವು ಟ್ರಾವೆಲ್ ಮಾಡತ್ತೀವಲ್ಲ ಪೂರ್ತಿ ಟ್ರೈನ್ ಜರ್ನಿ ನಿಮಗೆ ಓಪನ್ ಇರುತ್ತೆ ರೀ. ಯಾಕಂತಂದ್ರೆ ನಾವು ನಾರ್ಮಲ್ ಮೆಮು ಟ್ರೈನ್ ಜರ್ನಿ ಈಗ ಮಾಡತ್ತೇವೆ. ಸೊ ನಾನೀಗದೇನು ರೀ ಶ್ರೀನಗರ್ ರೈಲ್ವೆ ಸ್ಟೇಷನ್ ಒಳಗೆ. ಸೊ ಈಗಂತೂ ಸ್ನೋಫಾಲ್ ಆಗತ್ತಿಲ್ಲ. ಭಾರತ್ ಮಾತಾ ಕಿ ಜೈ. ಬರ್ರಿ ಹೋಗೋಣಂತ. ಸೊ ಈಗ ರೈಲ್ವೆ ಸ್ಟೇಷನ್ ಒಳಗೆ ಬಂದೇವ್ರಿ. ರೈಲ್ವೆ ಸ್ಟೇಷನ್ ಆದ್ಮೇಲೆ ಫಸ್ಟ್ ಫ್ಲೋರ್ ಒಳಗೆ ರಿಫ್ರೆಶ್ಮೆಂಟ್ ರೂಮ್ ಐತಿ. ಇಲ್ಲೇ ನಮಗೆ ಒಂದು ಸ್ವಲ್ಪ ಚಲೋ ಅನ್ಸಿತ್ತು ನಿನ್ನೆ ತಿಂದಾಗ, ಅದಕ್ಕೆ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡಿ ನಮ್ದು ಹನ್ನೊಂದು ಗಂಟೆಗೆ ಟ್ರೈನ್ ಐತಿ, ಅದನ್ನು ಹತ್ತೆ ನಾವೀಗ ಬನಿಯಾಲಿಗೆ ಹೋಗೋಣಂತ. ಪೂರ್ತಿ ಪ್ರತಿಯೊಂದು ನಿಮಗೆ ಸೀನರಿ, ಮಸ್ತ್ ಮಸ್ತ್ ಕೌಸ್ ಎಲ್ಲ ಏನೇನೆಲ್ಲ ಮಿಸ್ ಆಗಿದ್ದು ಅಲ್ಲ ಪ್ರತಿಯೊಂದು ನಾನು ನಿಮಗೆ ತೋರಿಸ್ತೇನೆ. ಮತ್ತು ಲೈವ್ ಸ್ನೋಫಾಲು ಎಕ್ಸ್ಪೆಕ್ಟೆಡ್ ಐತಿ ಬನಿಯಾಲ್ ಒಳಗೆ. ಸೊ ಬರೀ ಇಪ್ಪತ್ತು ರೂಪಾಯಿ ಒಳಗೆ ಸ್ನೋ ಟ್ರೈನ್ ಜರ್ನಿ ರೀ. ನಮ್ಮ ಭಾರತೀಯ ರೈಲ್ವೆ ಒಂದು ಸಲ್ಯೂಟ್ ಅಂತ ಹೇಳ್ತೇನೆ ನಾನು. ಯಾಕಂತಂತಂದ್ರೆ ಎಲ್ಲೋ ಎಷ್ಟೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹೋಗ್ತಾರೆ ಸ್ನೋದ ಎಕ್ಸ್ಪೀರಿಯನ್ಸ್ ತೊಗೊಳಕ್ಕೆ, ಅದನ್ನ ಮಾಡೋಕೆ. ಬಟ್ ನಮ್ಮ ಭಾರತೀಯ ರೈಲ್ವೆ ಬರೀ ನಿಮಗೆ ಇಪ್ಪತ್ತು ರೂಪಾಯಿ ಒಳಗೆ ಅದು ಎಕ್ಸ್ಪೀರಿಯನ್ಸ್ ಕೊಡ್ಸತೈತಿ. ವಂದೇ ಭಾರತ್ ಅಂತ ಟ್ರೈನ್ ಸರಿ ನಿಮಗೆ ಬರೀ ಎಂಟುನೂರು ರೂಪಾಯಿ ಒಳಗೆ ಸಿಗತೈತಿ. ಸೊ ವಂದೇ ಭಾರತು ನಾನು ನಿಮಗೆ ತೋರಿಸ್ತೀನಿ. ಸೊ ಅದಕ್ಕಿಂತ ಮೊದಲು ನಿಮಗೆ ಲೋಕಲ್ ಟ್ರೈನ್ ಜರ್ನಿ ತೋರಿಸ್ತೀನಿ. ಇಪ್ಪತ್ತು ರೂಪಾಯಿ ಒಳಗೆ ನೀವು ಲೋಕಲ್ ಹೆವನ್ ಕಾಶ್ಮೀರ್ನ ಅಡ್ಡಾಡ್ಬೋದು ಹೆಂಗೆ ಅಂತಂತೇಳಿ. ಸೊ ನಮ್ಮ ಟ್ರೈನ್ ಬಂದ್ಬಿಟ್ಟು ಈಗ ಬಾರಾಮುಲಾದಿಂದ ಬನಿಹಾಲಿಗೆ ಹೋಗುವಂಥ ಮೆಮು ರೀ. ಹೌದ್ರಿ, ಡೆಮೋ ಮೆಮು ಓಡ್ತಾವಲ್ಲಿ. ಸೊ ಈಗ ನಮ್ಗೆ ಮೆಮು ಸಿಕ್ಕತಿ, ವಾಪಸ್ ಬರೋದು ಒಂದು ಡೆಮೋ ಒಳಗೆ ಬರ್ತೀವಿ. ಅದು ಅಪ್ ಆ್ಯಂಡ್ ಡೌನ್ ಜರ್ನಿ ತೋರಿಸ್ತಾನೆ ನಿಮ್ಗೆ, ಹೆಂಗೆ ಹೆಂಗೆಲ್ಲ ಹೋಗ್ಬೇಕು, ನೀವು ಎಲ್ಲೆಲ್ಲೆಲ್ಲ ಚಲೋ ಲೊಕೇಶನ್ಸ್ ಅದಾವ ಅಂತೇಳಿ ತೋರಿಸ್ತಾನೆ. ಮತ್ತು ಕಾಜಿಕುಂಡ, ಬನಿಹಾಲ ಏನು ಟನಲ್ಸ್ ಅದಾವಲ್ಲ ಅವನು ಕವರ್ ಮಾಡ್ತಾನೆ. ಒಂದು ಟನಲಿಂದ ಒಂದು ಟನಲ್ಗೆ ಹೋಗ್ಬಿಡ್ಗ ಹೆಂಗೆ ಅನ್ಸತ್ತಂದ್ರೆ ನಿಮಗೆ ಒಂದು ಏನಂತಾರೆ ಒಂದು ಸ್ವರ್ಗದಿಂದ ಇನ್ನೊಂದು ಸ್ವರ್ಗಕ್ಕೆ ಎಂಟ್ರಿ ಹೊಡೆದಂಗೆ. So ten forty nine train ಬರುತ್ತೆ.
ಭಯ ಎಕ್ಸಾಕ್ಟ್
Excited excited
Sorry, हाँ फुल फुल एक्साइटेड भाई, क्या बात कर रहे हो। कश्मीर में और ये स्नोफॉल वाली ट्रेन जर्नी करने के लिए always excited।
Minus five jacket ಇದು ನಂದು ಐತ್ರಿ. ಸೊ ಹೇಳ್ಬೇಕಂತಂದ್ರೆ ಒಳಗೆ ಒಂದು ಥರ್ಮಲ್ ಇರ್ಬೇಕು, ಅದ್ರ ಮೇಲೆ ಒಂದು ಟೀ ಶರ್ಟ್, ಶರ್ಟ್, ಆಮೇಲೆ ಜಾಕೆಟ್ ಇರ್ಬೇಕು. ಸೊ ನೋಡ್ರಿ, ಗ್ಲೌಸು ಇರ್ಬೇಕು, ತಲೆಗೆ ಇದನ್ನ ಪಟ್ಟಿ ಇರ್ಬೇಕು, ಇಲ್ಲ ಅಂತಂದ್ರೆ ಗ್ಲೌಸ್ ಇರ್ಬೇಕು, ತಲೆಗೆ ಪಟ್ಟಿಗೆ ಇರ್ಬೇಕು, ಇಲ್ಲ ಅಂತಂದ್ರೆ ನೀವು ಹುಷಾರು ತಪ್ತೀರಿ. ಪಟ್ ಅಂತ ಬ್ರೇಕ್ಫಾಸ್ಟ್ ಬಂದೈತ್ರಿ. ಇಲ್ಲೇ ಆಲೂ ಪರಾಟ ತೊಗೊಂಡನಿ, ಅದ್ರ ಜೊತೆ ಇಲ್ಲೇ ಸಲಾಡ್ ಟೈಪ್ ಕೊಟ್ರ, ಮೊಸರು. ಇಲ್ಲಿ ಇವ್ರ ಚೋಲೆ ಕುಲ್ಚೆ ತೊಗೊಂಡಾರ, ಏ ಸಾರಿ ಚೋಲೆ ಕುಲ್ಚೆ ಅಂದನ್, ಏ ಚೋಲಾ ಭಟೋರ ಭಯ್ಯ ಟೇಸ್ಟ್ ಕರ್ ದೀಜಿಯೇ ಚೋಲಾ ಭಟೋರ, मैं भी ले लेता हूँ आपसे. ಎರಡು ಇವನು ಪೂರಿ ಕೊಟ್ಟಾರ್ರಿ, ಭಟೋರ ಅಂತಾರಲ್ಲ. ಸೊ ನೋಡ್ರಿ, ಹ್ಞೂ ಬೆಸ್ಟ್ ಐತಿ, ಲೈಟ್ ಐತಿ. ಪರಾಟದ ಥಿಕ್ನೆಸ್ ನೋಡ್ರಿ, ಒಳಗೆ ಮಸ್ತ್ ಸ್ಟಫಿಂಗ್ ಐತಿ ಆಲೂದ. ಇದು ನಂಗೆ ನಿನ್ನೆ ಭಾಳ ಇಷ್ಟ ಆಗಿತ್ತು ಈ ಸಲಾಡ್ ಏನೈತಿ. ಸೊ ನಾವೀಗ ಸ್ಟೇಷನ್ ಪ್ಲಾಟ್ಫಾರ್ಮ್ ನಂಬರ್ ಒನ್ನಿಗೆ ಬಂದೇವ್ರಿ. ಒಂದೇ ಭಾರತ್ ಬರೋದೈತಿ ಈಗ, ಅದಕ್ಕೆ ಇಷ್ಟ ರಶ್ ನೋಡ್ಬೋದು ನೀವು. ವಂದೇ ಭಾರತಾಗ ಭಾಳ ಹೆಲ್ಪ್ಫುಲ್ ಆಗೈತಿ ಟೂರಿಸ್ಟ್ಗಾತು, ಮತ್ತು ನಮ್ಮಂಥ ಟೂರಿಸ್ಟ್ಗಾತು, ಮತ್ತು ಲೋಕಲ್ ರೆಸಿಡೆನ್ಸಿಗಾತು. ಜಮ್ಮು ದಿಲ್ಲಿ ಹೋಗಾಕದು ಎಲ್ಲ ಕನೆಕ್ಟಿವಿಟಿ ಸಿಗುತ್ತೆ. ಇದೆಲ್ಲ ಕ್ರೌಡ್ ನಾನು ವಂದೇ ಭಾರತಕ್ಕೆ ಅನ್ಕೊಂಡಿದ್ದೆ ರೀ. ಇಲ್ರಿ, ಈ ಟ್ರೈನ ಸಂಗಲ್ದಾನಿಗೆ ಹೋಗುತ್ತೆ. ಸಂಗಲ್ದಾನದಿಂದ ಒಂದು ಒಂದ್ರ ಒಂದೂವರೆ ತಾಸೊಳಗೆ ಎಲ್ಲರೂ ಹೋಗಿ ಮುಟ್ಬೋದ ಜಮ್ಮು. ಸೊ ಅದಕ್ಕೆ ಇದು ಫುಲ್ ರಶ್ ಐತಿ. ಶ್ರೀ ಮಾತಾ ವೈಷ್ಣೋದೇವಿ ಕಟ್ರಾ ಶ್ರೀನಗರ ವಂದೇ ಭಾರತ್ ಎಕ್ಸ್ಪ್ರೆಸ್ ಅರೈವ್ ಆತು ನೋಡ್ರಿ ಇಲ್ಲಿ. ಪ್ಲಾಟ್ಫಾರ್ಮ್ ನಂಬರ್ ತ್ರೀಗೆ ಬರತೈತಿ ಇದು. ಸಣ್ಣಗೆ ಶವರ್ಸ್ ಬರಾಕತ್ತೆ, ಸ್ನೋ ಶವರ್ಸ್ ಐತು ನೋಡ್ಬೇಕು. ಬಟ್ ಹೈ ಸೆಕ್ಯೂರಿಟಿಯಿಂದ ಈ ಟ್ರೈನ್ದು welcome ಆತು ನೋಡ್ರಿ ಇಲ್ಲಿ. ಝೆಡ್ ಪ್ಲಸ್ ಸೆಕ್ಯೂರಿಟಿ ಅಂತಲೇ ಹೇಳ್ಬೋದು ನೀವು ಈ ಟ್ರೈನಿಗೆ. ಟಾಪ್ ನಾಚ್ ಮೇಂಟೈನ್ ಮಾಡ್ತಾರೆ ಇದನ್ನ ಮಾತ್ರ. ಮಾರ್ನಿಂಗ್ ವಂದೇ ಭಾರತ್ ಅರೈವ್ ಆಯ್ತು ನೋಡ್ರಿ ಇಲ್ಲಿ ಶ್ರೀಮಾತಾ ವೈಷ್ಣೋದೇವಿ ಕಟ್ರಾಯಿಂದ. ಈಗಿದ ಮಧ್ಯಾಹ್ನ ಹೋಗುತ್ತಾ. ಮಧ್ಯಾಹ್ನದ್ದೇನು ವಂದೇ ಭಾರತ್ ಇತ್ತಲ್ಲ, ಅದು ಕ್ಯಾನ್ಸಲ್ ಆಗೈತಿ. ಸೊ ಇವತ್ತು ಸ್ಪೆಷಲ್ ಐತಿ, ನಿನ್ನೆ ನಾವು ಬಂದಂಥದ್ದು. ಟೆಂಪ್ರೇಚರ್ ಲೋ ಆಗಿಲ್ಲ, ಸೂರ್ಯ ಬಂದೊಂದು ಸ್ವಲ್ಪ, ಅದ್ರ ಸಂಬಂಧ ಮಳೆ ಆಗದತ್ತಿ ಈಗ. ಏನರ ಸೂರ್ಯ ಬರಲಿಲ್ಲ ಅಂತಂತಂದ್ರೆ ಪಕ್ಕಾ ಮಳೆ ಆಗೋ ಬದ್ಲಿ ಸ್ನೋ ಬೀಳ್ತೈತೆ. ಈ ವಂದೇ ಭಾರತ್ ಡಿಫ್ರೆಂಟ್ ಐತೆ ನೋಡ್ರಿ, ಪೂರ್ತಿ full modification, minus thirty degree ಒಳಗೆ ಕಂಫರ್ಟೇಬಲ್ ಇರುವಂಥ ವಂದೇ ಭಾರತ್ ಇದು. ಭಾಳ ಮಸ್ತ್ ಅನ್ಸತೈತಿ. ಇದ್ರ ಜರ್ನಿ ಎಕ್ಸ್ ಮಾಡಕ್ಕೆ ಎಕ್ಸೈಟೆಡ್ ಅದೀನಿ. ಭಯ್ಯ ಇಸ್ಕ ಜರ್ನಿ ಕರ್ನೆ ಮೇ ಎಕ್ಸೈಟೆಡ್ हो ना?
पूरा।
एक्साइटेड तो नहीं रहेंगे, इसमें इनॉग्रल किए थे आप।
इसका मैंने इनॉग्रल किया है। इसका मैंने जब देश में पहली बार दुनिया के सामने इसको दिखाया गया था तब भी मैंने इसका शोकेस किया था।
हाँ,
जब इंट्रोड्यूस किया गया था, मतलब आप कह सकते हो अनबॉक्सिंग किया गया था, तो वो भी मैंने किया था इसका।
हाँ, ಕ್ಲಿಪ್ಸ್ ಭಯ ಇದೆ ಇದೆ ಮೇರೆ ಕೋ. ಅಂದ್ರೆ ನಂಗೆ ಕ್ಲಿಪ್ಸ್ ಭಯಾನ ಕೊಟ್ಟಿದ್ರೆ ರೀಲ್ ಮಾಡಕ್ಕೆ
और एक बार पहले भी जर्नी कर चुका हूँ इसमें, इनॉग्रल के बाद एक बार फिर से आज करने अरे Pride of Indian railway.
अलग ही फील होता है ना उसमें।
ಬಂತು ನೋಡ್ರಿ ನಮ್ಮ ಟ್ರೈನ, ಸಂಗಲ್ದಾನ್ ಮೆಮು. ನಾಲ್ಕು ಕೋಚ್ ಅದಾವ್ರಿ ಬರೀ ಇದ್ರೊಳಗೆ. ನಾಲ್ಕು ಕೋಚಿಗೆ ಒಂದು ಟ್ರೈನಿನ ಮಂದಿ ಐತಿ ಇಲ್ಲಿ. ಸ್ನೋ ತುಂಬ ಇದೆ ನೋಡ್ರಿ ಅಲ್ಲಿ ಮ್ಯಾಲೆ. ಹೆವಿ ರಶ್ ಐತಿ. ಹಾಂಕು ಆತ, ನನ್ನ ಆರಾಮ್ ಲಾಸ್ಟ್ ಅದ ಆತನ್. ಹೆಂಗಿದ್ರು ನೋಡಿ ಡೋರಿಂಗ್ ಇರೋರ, ಡೋರ್ ಪ್ಲೇಟಿಂಗ್ ಮಾಡೋರು. ಸೊ ಬಂದೆ ಒಳಗೆ ನಿಮ್ಗೆ ಹಿಂಗೆ ಲೋಕಲ್ ಟ್ರೈನ್ ಐತಿ, ಸೈಡ್ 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 ಕುಂದ್ರಾಕ ಸಿಗುತ್ತೆ. ಈಗ ಬಂದ ಒಳಗೆ ಕುಂತೇವ್ರಿ ನೋಡ್ರಿ, ಫುಲ್ ಪ್ಯಾಕ್ ಆಗಿವೆ. ಸ್ವಲ್ಪ ಟೆಂಪ್ರೇಚರ್ ಈಗ ಹೆಚ್ಚಿಗೆ ಆಗೈತಿ, ಅಂದ್ರೆ ಪ್ಲಸ್ ಒಳಗೆ ಬಂದೈತಿ. ಸೊ ನೋಡೋಣ ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೆಂಗಿರುತ್ತೆ ಅಂತೇಳಿ. ಸೈಡಿಗೆ ಹಚ್ಚಿ ಲೈನಿಗೆ ಹಚ್ಚಿ ಕುಂದ್ರೋದಾವ ಇಲ್ಲಿ ನೀವು ನೋಡ್ಕೋಬೋದು. ಸೊ ಬ್ಯಾಗಿಗೆ ಗಿಡಕ್ಕೆಲ್ಲ ಮೇಲೆ ಐತಿ, ಫ್ಯಾನ್ ಅದಾವ. ಸೊ ಇದೇನು ಈ ಟ್ರೈನ್ ಒಳಗೆ ಹೀಟರ್ ಇರುತ್ತೆ ರೀ. ಭಯ ಇಸ್ಮೆ ಬ್ಲೋರ್ ಹೋತ ಏನಾ ಟ್ರೈನ್ ಮೇ? ಹಾಂ. ಸೊ ಈ ಟ್ರೈನ್ ನಾವು ಸ್ವಲ್ಪ ಮಾಡಿಫಿಕೇಷನ್ ಮಾಡಿ ಬ್ಲೋರ್ ಗಿವರ್ ಹಾಕಿರ್ತಾರೆ. ಯಾಕಂತಂದ್ರೆ ಇಷ್ಟು ಇದು ಏನಂದ್ರೆ ಮೈನಸ್ ಡಿಗ್ರಿ ಟೆಂಪ್ರೇಚರ್ ಒಳಗೆ ಓಡೋ ಹಂಗೆ ಒಳಗೆ ಪ್ಯಾಸೆಂಜರ್ಸಿಗೆಲ್ಲ ಥಂಡಿ ಹತ್ತಬಾರ್ದು ಅಂತಂತೇಳಿ. ಸೊ ಬ್ಲೋವರ್ ಎಲ್ಲ ವರ್ಕ್ ಆಗತ್ತವ. ನಾರ್ಮಲ್ ಮೆಮು ಟ್ರೈನ್ ಒಳಗೆ ಇಪ್ಪತ್ತು ರೂಪಾಯಿ ಒಳಗೆ ನಿಮಗೆ ಇಷ್ಟೆಲ್ಲ ಸರ್ವಿಸಸ್ ಬರೀ ನಮ್ಮ ಭಾರತೀಯ ರೈಲ್ವೆ ಒಳಗೆ ಅಷ್ಟೇ ನೋಡೋಕೆ ಸಿಗುತ್ತೆ ರೀ. ಸೊ ಈಗ ನಮಗೆ ಕ್ರಾಸ್ ಮಾಡೋದೈತಿ S F V T Katra, S M Shrimata Vaishno Devi ಕಾಟ್ರಾಯಿಂದ ಶ್ರೀನಗರ್ಗೆ ಹೋಗುವಂಥ ಸ್ಪೆಷಲ್. ಸೊ ಅದ್ರ ಕ್ರಾಸಿಂಗಿಗೆ ನಮ್ಮನ್ನ ಇಲ್ಲಿ ಅನಂತನಾಗ್ ರೈಲ್ವೆ ಸ್ಟೇಷನ್ ಒಳಗೆ ತರ್ಬಾರ. ಇಲ್ಲೈತೆ ನೋಡ್ರಿ ಇಲ್ಲ ಅನಂತನಾಗ್ ರೈಲ್ವೆ ಸ್ಟೇಷನ್. ಸೊ ಅಲ್ಲೆಲ್ಲ ಎಲ್ಲೆಲ್ಲಿ ಸ್ನೋ ಐತಿ. ಸ್ನೋ ಆದ್ಮೇಲೆ ಮಳೆ ಆಗ್ಬಾರ್ದಂತ್ರಿ. ಸೊ ನಿನ್ನೆ ಮಳೆ ಆಗ್ಬಿಟ್ಟೈತಿ, ಅದ್ರ ಸಂಬಂಧ ಪೂರ್ತಿ ವೆದರ್ ಕ್ಲಿಯರ್ ಆಗ್ಬಿಡ್ತು ನೋಡ್ರಿ. ಸೊ ಈಗ ನಾವು ಹೊಂಟೇವಲ್ಲ, ಅಲ್ಲಿ ಭಾಳ ಸ್ನೋ ಸಿಗೋದೈತಿ ನಮಗೆ. ಬನಿಯಾಲ್ದಾಗಂತೂ ಪಕ್ಕಾ ಸಿಗತೈತಿ, ಬಟ್ ಹೋಗೋದಷ್ಟೇ ವೇಟ್ ಐತಿ. ಈಗ ನಾವು ನಿನ್ನೆ ಬಂದಂಥ ಸ್ಪೆಷಲ್ ಈಗ ಸ್ಕಿಪ್ ಮಾಡೋದೈತಿ ಅನಂತ್ನಾಗ್ನ. ಬಟ್ ನಿನ್ನೆ ನಾವು ಭಾರಿ ಲಕ್ಕಿರಿ, ಲೈವ್ ಸ್ನೋಫಾಲ್ ಸಿಕ್ತಾ ಇಂಟು ಟೆನ್ ಎಕ್ಸ್. ಈಗ ಮೇನ್ ಲೈನಿಂದ ಹೊಂಟೈತಿ, ಬಟ್ ನಿನ್ನೆ ನಮಗೆ ಕ್ರಾಸಿಂಗ್ ಸಂಬಂಧ ಲೂಪ್ ಒಳಗೆ ಹಾಕಿದ್ರು ಗಾಡಿ, ಅಂದ್ರೆ ಪ್ಲಾಟ್ಫಾರ್ಮ್ ಒಳಗಿತ್ತು. Wagon and rolling Kashmir valley same ರೇಖೆ ನಿನ್ನಿದೆ. ನಿನ್ನೆ ವಿಡಿಯೋ ಗಿಡಿಯೋ ನೋಡ್ಕೊಂಡು ಇವತ್ತು ಬಂದವ್ರ ಪಾಪ ಮರಗ್ದಿರ್ತಾರೆ. ನಿನ್ನಿಗೈತೆ ಇವತ್ತು ಪ್ಯಾಕ್ ಐತೆ. ಓ ಆಜ್ W A G seven bye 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 bye. ಏನ್ರಿ ಇದು ಡಬ್ಲ್ಯೂ ಎ ಜಿ ಸೆವೆನ್ ಇವತ್ತು ಪುಷ್ಪುಲ್ ಆಗೈತಿ. ಸೊ ನಮ್ಮದು ಸಿಗ್ನಲ್ ಸಿಗುತ್ತೆ ಇನ್ನು ಬಿಡೋಣ ಅಂತ. ಬರೀ ಇಪ್ಪತ್ತು ರೂಪಾಯಿ ಕೊಟ್ರೆ ನಿಮ್ಗೆ ಇಷ್ಟು ಮಸ್ತ್ ವ್ಯೂಸ್ ನೋಡಕ್ಕೆ ಸಿಗುತ್ತೆ ನೋಡ್ರಿ.
ನಾವೀಗ ಸದೂರ ರೈಲ್ವೆ ಸ್ಟೇಷನ್ ಎಂಟ್ರ್ ಆದೀವಿ ನೋಡ್ರಿ. ಇಲ್ಲಿ ಅನಂತ್ನಾಗ್ ಆದ್ಮೇಲೆ ಮಸ್ತ್ ಮಸ್ತ್ ಲೊಕೇಶನ್ಸ್ ನೋಡಕ್ಕೆ ಸಿಗ್ತಾವೆ ನಿಮ್ಗೆ. ಅಪ್ ಟು ಬನಿಹಾಲ್ ಸಂಗಲ್ದಾನ್ ಮಠ. ರೈಲ್ವೆ ಸ್ಟೇಷನು ಹಂಗದ ನೋಡ್ರಿ, ಕ್ಲಾಸಿ ಸ್ಟೇಷನ್ ಒಳಗೆ ನಿಮ್ಗೆ ಒನ್ ಸ್ಟೇಷನ್ ಒನ್ ಪ್ರಾಡಕ್ಟ್ದು ಅಂಗಡಿನೂ ಐತಿ. ವಾವ್, ಎಕ್ಸಿಟ್ ಆದ ಗುಡ್ಕ ಹೆವನಿಗೆ ಎಂಟ್ರಿ ಆಕ್ಕೇವ ನೋಡ್ರಿ, ಹಂಗೆ ಅನ್ಸತೈತಿ. ಲಿಟ್ರಲಿ ಹಿಮಾಲಯನ ಪರ್ವತ ಬೇರೆ ಐಸಿಂದ ನಾನು ನೋಡತೇನೆ ಇಲ್ಲಿಂದ. ಸೊ ಡಿಪಾರ್ಚರ್ ಗಟ್ಟ ವೇಟ್ ಐತಿ. ಬಟ್ ಒಂದು ಅಬ್ಸರ್ವ್ ಮಾಡಿರಿ ನೀವು, ನಮ್ಮ ಭಾರತೀಯ ರೈಲ್ವೆ ಎಷ್ಟು ಅಡ್ವಾನ್ಸ್ಡ್ ಐತೆ ಅಂತೇಳಿ. ಇಂಥ ಮೈನಸ್ ಡಿಗ್ರಿ ಟೆಂಪ್ರೇಚರ್ ಒಳಗೂ ಇಲ್ಲಿ ಎಲೆಕ್ಟ್ರಿಫಿಕೇಷನ್ ಆಗೈತೆ ರೀ ಫುಲ್. ಓ ಎಚ್ ಎ ಎಚ್ ಎಲ್ಲ ಆಗಿ ಒಂದೇ ಭಾರತ್ ರನ್ ಆಗತ್ತದ ಅಂದ್ರೆ ನೀವು ಆಬ್ವಿಯಸ್ಲಿ ಥಿಂಕ್ ಮಾಡೇ ಬಿಟ್ಟಿರ್ತೀರಿ. ಬಟ್ ಇಂಥ ಸರ್ಕಮ್ಟೇಷನ್ ಕಂಡೀಷನ್ಸ್ ಒಳಗೂ ನಮ್ಮ ಭಾರತೀಯ ರೈಲ್ವೆ ಇಲ್ಲೆಲ್ಲ ಓ ಎಚ್ ಹಾಕೈತಂತಂದ್ರೆ ಅದಕ್ಕೊಂದು ಸಲ ಅಂತಲೇ ಹೇಳ್ತೇನೆ ನಾನು. ಸದೂರ ರೈಲ್ವೆ ಸ್ಟೇಷನ್ ಹೊರಗೆ ನೋಡ್ರಿ ಇಲ್ಲೇ, ಇಲ್ಲಿ ಇನ್ನೂ ಐಸ್ ಐತೆ ಐತಿ, ಬ್ಲ್ಯಾಕ್ ಐಸ್ ಅಂತಾರೆ ಇದಕ್ಕೆ. ಅದನ್ನ ಇಟ್ಟಂದ್ರೆ ಕಾಲು ಇಟ್ಟಂದ್ರೆ ಇದಾಗ್ಬಿಡುತ್ತೆ. ತಡ್ರಿ ಝೂಮ್ ಆಗ್ತೇನೆ. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಮೌಂಟೇನ್ಸ್ ಫುಲ್ ಆಫ್ ಸ್ನೋ. ಹಿಂದೆ ನಿಮ್ಗೆ ಹಿಮಾಲಯಸ್ ಕಾಣ್ತಿರ್ಬೋದು. ಈ ಗಾಡಿ ಸಂಬಂಧ ನಾವು ನಿಂತಿದ್ವಿ ನೋಡ್ರಿ ಕ್ರಾಸಿಂಗಿಗೆ. ಬನಿಹಾಲ್ ಬಡ್ಗಾಮ್ ಮೆಮೊ, ಏ ಸಾರಿ ಡೆಮೋ ಇದು, ಓ ಎಚ್ ಎನ್ ಸಾರಿ ಪ್ಯಾಂಟು ಹಾಕಿಲ್ಲ, ಇದು ಡೆಮೋ ಟ್ರೈನ್. ಸೊ ಇಂಥ ಟ್ರೈನ್ಗಳು ಲೋಕಲ್ ಆಗಿ ನಿಮ್ಗೆ ಅಡ್ಡಾಡ್ತಾನೆ ಇರ್ತಾವೆ ಇಲ್ಲಿ. ಪಟ್ನ ನಮಗೂ ಈಗ ಸಿಗ್ನಲ್ ಸಿಕ್ಕ ಬಿಡುತ್ತಾ ಓಡೋಣ ಅಂತ. ಡಿಪಾರ್ಟ್ ಆದ್ವಿ ನಾವೀಗ ಕ್ರಾಸಿಂಗ್ ಆದ್ಮೇಲೆ ಸದೂರಾಯಿಂದ. ಟ್ರೈನ್ ಜರ್ನಿ ಮಾಡ್ಕೊತ ಇಷ್ಟು ಮಸ್ತ್ ಮಸ್ತ್ ವ್ಯೂ ಎಂಜಾಯ್ ಮಾಡ್ಬೋದು ನೋಡ್ರಿ ನೀವು ಇಲ್ಲಿ. ಇದು ಎದ್ರ ಗಿಡ ಯಾರಿಗಾರು ಗೊತ್ತೇನ್ರಿ? ನಂಗೆ ಕಾಮೆಂಟ್ ಮಾಡಿ ತಿಳಿಸ್ರಿ.
दिल मेरा तुझको ही ढूंढता, धड़के क्यों बेवजह, बात ना तू बढ़ा। मिल आ तू उस जगह पे जहाँ खड़ा मैं हर दफा। बातों में मेरे बस तेरा जिक्र रहे, भूल गया हूँ जो मैं कैसे हंसी लगे, सुन ले ओ मेहरबान, बात ना तू बढ़ा। मिल आ तू उस जगह पे जहाँ खड़ा मैं हर दफा। मिल आ तू उस जगह पे जहाँ खड़ा मैं हर दफा।
हमने दिल्ली छः साल निकाले थे। हाँ, शाल का काम करते थे शाल। अब आ गया काजीगुंड।
ಭಯ್ಯ ಹಾಗೆ ಇಲ್ಲಿ ನೋಡ್ರಿ, ಇಲ್ಲೇ ಬ್ರಿಡ್ಜ್ ತೆಳಗ್ ಪೂರ್ತಿ ನಿಮ್ಗೆ ಊರು ನೋಡಕ್ ಕಾಣತ್ತ. ಟ್ರೈನ್ ವಯಾಡಕ್ಟ್ ಅಂತ ಹೇಳ್ಬೋದು ನೀವು ಇದಕ್ಕೆ. ಕಾಜಿಕುಂಡದಿಂದ ಮೊದಲ ಬರುತ್ತೆ ಇದು.
Qazigund railway station enter ಆದೀವಿ ನಾವೀಗ. One of the best arrivals of my life. Station platform ಅಂದ್ರೆ ಯಾರಿಗಾರು ನಂಬಕ್ಕಾಗತ್ತೆ ಏನು ನೋಡ್ರಿ, ಇದು ಪೂರ್ತಿ ಇದು ಪ್ಲಾಟ್ಫಾರ್ಮ್. ಏನು ಸುಂದರ ಐತ್ರಿ ಇದು ರೈಲ್ವೆ ಸ್ಟೇಷನ್, ಸ್ವರ್ಗ ಅನ್ಬೋದು. ವಾ ವಾ ವಾ. ಓ ಎಷ್ಟು ಉದ್ದ ಐತೆ ನೋಡ್ರಿ ಇಲ್ಲಿ. ಏನಿಲ್ಲ ಅಂತಂದ್ರೆ ಎರಡು ಕಾಲು ಇಡ್ಬೋದು ಅಷ್ಟು ಎತ್ತರಕ್ಕೆ ಸ್ನೋ ಐತಿ ಇಲ್ಲಿ. Welcome to Qazigund railway station. ಕಾಜಿಗುಂಡದಿಂದ ಮುಂದೆ ಕಾಜಿಗುಂಡದಿಂದ ಡಿಪಾರ್ಚರ್ ಏನು ಗಿಚ್ ಏನು ಗಿಚ್ ಸಿಗುತ್ತೆ ರೀ ಇಲ್ಲಿಂದ ಡಿಪಾರ್ಚರ. ವಾ ನೋಡ್ರಿ ಇದನ್ನ, ಹೆವನ್ ಹೆವನ್.
इधर ही रुक जाएं हम लोग।
ಇಲ್ಲಿ ಯಾರೋ ಲಾಗರ್ ಸಿಕ್ಕಾರ ನಮಗೆ, ದೇವರಾಜ್ ದೇವನ್ ಅಂತ ಹೇಳಿದ್ ಇಲ್ಲಿ ಅವರು. ಈ ಟ್ರೈನ್ನ ನಾವು ಇಲ್ಲ ಬಿಟ್ಟೇವ್ರಿ ನಿಮ್ಗೆ ಈ ಬೆಸ್ಟ್ ಡಿಪಾರ್ಚರ್ನ ತೋರ್ಸಾಕ. ವಾ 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 ವಾ, ಏನು ಬ್ಯೂಟಿಫುಲ್ ಐತ್ರಿ ಇದು ಖಾಜಿಗುಂಡ್ ರೈಲ್ವೆ ಸ್ಟೇಷನ್. ಎಲ್ಲರೂ ಇಲ್ಲೇ ಉಳಿದಿದ್ದೀವಿ ನಾವು, ಹೋಗ್ಲೇ ಇಲ್ಲ.
अबे ये क्या था भाई?
बना दिया फिर अपना मोबाइल से बना दिया ना यार।
ಇಲ್ಲಿ ನೋಡ್ರಿ, ಏನು ಟ್ರೈನ್ಗಳಿಲ್ಲ. ಸರ್ಗಳು ಆರ್ ಪಿ ಎಫ್ ಅವರು ಏನಾದ್ರಲ್ಲ, ಅವರು ಮಸ್ತ್ ಆಟ ಆಡತ್ತಾರ, ನಾವು ಆಟ ಆಡತ್ತೀವಿ. ಆಟ ಆಡಂಬರಿ. कैसा लग रहा है आपको?
बहुत बढ़िया, मजा आ रहा है।
आप कल आते थे ना, बहुत बढ़िया मिलता, अभी दस गुना मिलता आपको।
क्या कोई बात नहीं, आप लोगों की रील देख के मैं बहुत खुश था।
ಅರೆ ಅರೆ ಬಡಿಯ.
मजा आ गया उसमें।
ಇಲ್ಲಿ ನೋಡ್ರಿ, ಇಲ್ಲಿ ರೈಲ್ವೆ ಸ್ಟೇಷನ್ ರೀ ಇದು, ಲಿಟ್ರಲಿ ರೈಲ್ವೆ ಸ್ಟೇಷನ್. ಹಳಿ ಕಾಣವಾತ. ಇಲ್ಲಷ್ಟೇ ಸ್ನೋ ಕಟ್ರಿಂದ ಕಟ್ ಮಾಡ್ರೆ ಮೇನ್ ಲೈನ್ ಕಾಣವಾತ್ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಮೇನ್ ಲೈನ್ ಕಾಣವಾತ ಲಿಟ್ರಲಿ ನಿಮಗೆ. ಆಚೆ ಕಡೆ ಇದ್ದಾವ ಲೂಪ್ ಲೈನ್ ನೋಡ್ರಿ ಇಲ್ಲಿ, ಅಲ್ಲೆಲ್ಲ ಅಲ್ಲೆಲ್ಲಿ ಕಾಣತೈತಿ, ಬಟ್ ಪ್ಲಾಟ್ಫಾರ್ಮ್ ಏನೂ ಇಲ್ಲ. ವಾ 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 ವಾ.
ਰਵੇ ਹਰ ਵੇਲੇ ਮੈਨੂੰ ਤੇਰਾ ਹੀ ਖਿਆਲ ਵੇ, ਪਿਆਰ ਨਾਲ ਪੁੱਛ ਲੈ ਤੂੰ ਕਦੇ ਮੇਰਾ ਹਾਲ ਵੇ।
ಅರೆ ಮಾರಿ ಮಾರಿ.
ਰਵੇ ਹਰ ਵੇਲੇ ਮੈਨੂੰ ਤੇਰਾ ਹੀ ਖਿਆਲ ਵੇ, ਪਿਆਰ ਨਾਲ ਪੁੱਛ ਲੈ ਤੂੰ ਕਦੇ ਮੇਰਾ ਹਾਲ ਵੇ। ਹਾਸਿਆਂ 'ਚ ਤੇਰੇ ਮੇਰੀ ਰੂਹ ਦਾ ਸਕੂਨ ਵੇ, ਕੱਲਿਆਂ ਨੀ ਜੀਣਾ ਮੈਂ ਤਾਂ ਜੀਣਾ ਤੇਰੇ ਨਾਲ। ਤੇਰੇ ਇਸ਼ਕ ਸਿਵਾ ਕੁਝ ਨਹੀਂ ਓ ਚਾਹੀਦਾ, ਕਦੇ ਸੁਣ ਲੈ ਮੇਰੀ ਯਾਰਾ ਮੰਨ ਲੈ ਜ਼ਰਾ।
ಸೊ ಮಸ್ತ್ ಎಂಜಾಯ್ ಮಾಡಿದ್ವಿ. ಅರೆ ಚೋಡಿ ಬಾರ್ ಜಾತೆ ಬಾರ್ ಜಾತೆ. ಸೊ ಒಂದೇ ಬಾರ ಸ್ಕಿಪ್ ಹಿಡಿತೈತ, ಅದನ್ನು ತೋರಿಸ್ತಾನ ನಿಮಗೆ. ಒಂದೇ ಬಾರ ಸ್ಕಿಪ್ ಬಡಿಯ ಆಗಿನ ಕ್ಯಾ ಬಾತ್ ಬರ್ತದೆ.
तगड़ा लोकेशन दिखाओ ना लोगों को एक बार, लोगों को लोकेशन दिखाओ ना।
ಪೂರ್ತಿ ಹಿಮಾಲಯಾಸ, ಹಿಮಾಲಯಸದ ನಡಕ್ಕೆ ಇಲ್ಲೇ ವಂದೇ ಭಾರತ ಮೇನ್ ಲೈನಿಂದ ಕ್ರಾಸ್ ಆಗತ್ತೆ. ಸೊ ಆ ಅಲ್ಟಿಮೇಟ್ ವ್ಯೂ ನೋಡ್ಬೇಕಂದ್ರೆ ಒಂದಿಟ್ಟು ನೀವು ವೇಟ್ ಮಾಡ್ಬೇಕಾಗತ್ತೆ. ಮತ್ತು ಕಾಜಿಕುಂಡ್ ರೈಲ್ವೆ ಸ್ಟೇಷನ್ ನೀವೇನ್ರ ಹಿಂಗೆ ಏನ್ರ ಅಡ್ಡಾಡಕ್ಕೆ ಬರತ್ತಾರ ನಮಗೆ ಶ್ರೀನಗರ ಅಂತ, ಕಾಜಿಕುಂಡ್ ರೈಲ್ವೆ ಸ್ಟೇಷನ್ ಹೊರಗದು ಏನ್ರ ಸಿಗುತ್ತೋ ಇಲ್ಲ ಅಂತೇಳಿ ನೋಡಂಬರ್ರಿ. ಏನೈತ್ರಿ ಇದು ಭಯ್ಯ? वो आपका टैगलाइन बोल दीजिए ना एक, वो जन्नत है कश्मीर वाला।
ताजे हिंदुस्तान जन्नते कश्मीर,
ओ
हिंदुस्तान का ताज है, हिंदुस्तान का ताज है और जन्नत है कश्मीर।
यस, ಜನ್ನತ್ ಕಾಶ್ಮೀರ್. ಇಲ್ಲಿ ನೋಡ್ರಿ, ಇಲ್ಲಿ ಇದನ್ನ ಕ್ಲಿಯರ್ ಮಾಡ್ಯಾರ, ಬಟ್ ಈ ಟೈಪ್ ಇಲ್ಲೂ ಸ್ನೋ ಬಿದ್ದಿತ್ತ. ನೀನಂತೂ into ten X black snow ಇದೆ.
Black snow, black snow, all are black snow. आपको देखो ध्यान से देखोगे ना नीचे तो देखो ब्लैक ब्लैक नजर आएगा। ये ये
ಹಾ, black black snow.
Actually snow तो वाइट ही होता है, बट ये जो होता है ना ध्यान से देखोगे आप तो ये देखो हल्का हल्का ब्लैक ही नजर आता है, इसको black snow बोलते हैं।
Okay
इस पर पैर जो बहुत जल्दी स्लिप होता है और ये बिल्कुल सॉफ्ट होता है।
okay,
लाइक शिमला और मनाली के तुलना में ये बहुत सॉफ्ट होता है। देखो एकदम रुई के माफिक होता है ये। You know
ಬಡಿಯಾ. ಕಾಜಿಕುಂಡ್ ರೈಲ್ವೆ ಸ್ಟೇಷನ್ ಹೊರಗೆ ನೋಡ್ರಿ, ಇಲ್ಲ ಬಂದಿವಿ. ಇದು ರೈಲ್ವೆ ಸ್ಟೇಷನ್. ವಾವ್, ಏನು ಗಿಚ್ಚ ಐತ್ರಿ ಇದು station.
design
ಇಷ್ಟು ಮಸ್ತ್ ಇರುತ್ತೆ ಅಂತೇಳಿ ಯಾವತ್ತು ನಾನು ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ ನೋಡ್ರಿ. ಸೊ ಈ ವಿಡಿಯೋದ ನಂದು ಉದ್ದೇಶ ಅದ ಇತ್ತ, ನಿಮಗೆ ಲೋಕಲ್ ಆಗಿ ಅಡ್ಡಾಡಿ ನಾನು ತೋರಿಸ್ಬೇಕಂತಂತೇಳಿ. ಸೊ ನೋಡ್ರಿ ಏನು ಗಿಚ್ಚ ಐತಿ ಇದು.
कल का चला जाता तो इजी डिजाइन बन जाता है। कल भाई यहाँ पे इतना लाइव स्नो हुआ ना कल हम लोग जब यहाँ पहुंचे थे पूरा मतलब ऐसे वीडियो बना रहे थे पूरा।
ಕ್ರಿಸ್ಮಸ್ ಟ್ರೀ ಗತೆ ಅನ್ಸತ್ತ ನೋಡ್ರಿ ನಂಗೆ. ವಾವ್,
अंडा भी नहीं मिलेगा यहाँ।
भाई।
एक व्यक्ति बता रहे हैं ट्रेन।
ಪ್ರತಿ ಪುಟದಲ್ಲಿ ನಿನ್ನ ನೆನಪಲಿ ಗೀಚುವೆ ನಾ ನಿನ್ನ ಹೆಸರಲಿ, ನಿನ್ನ ನಗುವಲಿ ನಿನ್ನ ಉಸಿರಲಿ ಒಂದಾಗುವೆನು ನಾ ಅದರಲಿ. ಪ್ರತಿ ಕ್ಷಣದಲ್ಲೂ ನಿನ್ನ ಕಾಯುವೆ ನಾ, ಕಾಡುವೆ ಏತಕ್ಕೆ ನನ್ನನೆ, ಕಾಣುವೆ ನನ್ನಲೇ ನಿನ್ನನೆ. ನೀನಿರೋದಿರೋ ಬದುಕಲಿ ನಾ ಹೇಗೆ ಬಾಳುವೆ, ನೀನಿರೋದಿರೋ ಪುಟದಲ್ಲಿ ನಾ ಏನನು ಓದುವೆ, ನೀನಿರೋದಿರೋ ಜಗದಲ್ಲಿ ನಾ ಏನು ಮಾಡು.
ಸೊ ಎಲ್ಲ ಮುಗಿಸಿಲ್ಲ, ಆರಾಮ್ ಕುಂತೇವ್ರಿ. ಎಡಿಟಿಂಗ್ ಸದ್ಯಕ್ಕೆ ಮಾಡತ್ತೀವಿ. ಅದು ಒಂದೇ ಬರುತ್ತೆ. ಶಾರ್ಟ್ ಹೆಂಗೆ ಅನಿಸ್ತ ಅಂತ ಹೇಳೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಎರಡು ಗಂಟೆಗೇನೋ ಬಂದೇವ್ರಿ, ನಾಲ್ಕು ಐವತ್ತು ಆತ ಇಲ್ಲೇ ನಿಂತೀವಿ. ನೆಕ್ಸ್ಟ್ ನಮ್ದು ರಿಟರ್ನಿಂಗ್ ಟ್ರೈನ್ ಐತಿ ಈಗ ಐದು ಗಂಟೆಗೇನೋ ಸುಮಾರು. ಸೊ ಅದು ಲೇಟ್ ಆಗೈತಿ. ಅದೇ ಏನು ಹೋಗಿ ಬಂದಿದ್ವಲ್ಲ ಟ್ರೈನ್, ಅದೇ ಟ್ರೈನ್. ಸೊ ಬರ್ಬರ್ತಾ ಏನು ಕತ್ಲಾಗಾಗ ಅಂತ ಬರತ್ತೆ ನೋಡ್ರಿ ಇಲ್ಲಿ. ಸೂರ್ಯ ಕಾಣೋದೇ ಇಲ್ಲಿ ಅಂತೂ ನಿಮ್ಗೆ. ಸೂರ್ಯ ಬರಬಾರ್ದು ಅಂತ ಹೇಳ್ತಾನೆ, ಯಾಕಂತಂದ್ರೆ ಇದು ಅಷ್ಟು ಮಸ್ತ್ ಬ್ಯೂಟಿಫುಲ್ ಆಗುತ್ತೆ ಸ್ಟೇಷನ್. ವಾವ್, ನೋಡ್ರಿ, ಎರಡು ತಾಸಾದರೂ ಹೆಂಗೈತಲ್ಲ ಹಂಗೈತಿ. ಕಲ್ ಇದು ನಮ್ಮ ಕಡೆ ಮಣ್ಣು ಹೆಂಗಿರುತ್ತಲ್ಲ ಅಲ್ಲಿ ಹಿಂಗೆ ಇಲ್ಲಿ ಹಂಗೆ ನಿಮಗೆ ಸ್ನೋ ನೋಡಕ್ಕೆ ಸಿಗುತ್ತೆ ಎಲ್ಲ ಕಡೆ. ಎಕ್ಸ್ಪೀರಿಯನ್ಸ್ ಅಂತೂ ಭಾರಿ ಬೆಸ್ಟ್ ಐತ್ರಿ. ಇಲ್ಲೇ ಹೇಳಕ್ಕೆ ಎಕ್ಸ್ಪ್ರೆಸ್ ಮಾಡೋಕೆ ಆಗತ್ತಿಲ್ಲ ನಂಗೆ, ಅಷ್ಟು ಮಸ್ತ್ ಚಲೋ ಐತಿ. ನೀವು ಬರತ್ತೀರ ಅಂತಂದ್ರೆ ಅದು ಡೆಮು ಮೆಮು ಟ್ರೈನ್ಗಳು ಬರ್ತಾವಲ್ಲ, ಅದನ್ನು ತೊಗೊಂಡು ಒಂದು ಟ್ರಿಪ್ ಮಾಡೇ ಬಿಡ್ರಿ. ಒಂದೇ ಭಾರತಕ್ಕಂತೂ ಮಸ್ತ್ ಬರ್ತೇವೆ. ಅದನ್ನ ಜರ್ನಿ ಹೆಂಗೆ ಆಗುತ್ತೆ ಅದನ್ನೆಲ್ಲ ತೋರಿಸ್ತಾನೆ. ಒಂದೇ ಭಾರತ ಒಳಗೆ ಕುಂತು ನಿಮಗೆ ಬೆಸ್ಟ್ ವ್ಯೂಸು ಹೆಂಗೆ ಬರ್ತಾವೆ ಅದು ಎಲ್ಲ ನಿಮ್ಗೆ ನೆಕ್ಸ್ಟ್ ವೀಡಿಯೋದೊಳಗೆ ನೋಡೋಕೆ ಸಿಗುತ್ತೆ. ಬಟ್ ಏನಂತಂತಂದ್ರೆ ಈ ಫೀಲಿಂಗ ಡಿಫ್ರೆಂಟ್. ಬಟ್ ಒಂದೇ ಭಾರತದ ಏನೈತಲ್ಲ ಅದು ಫುಲ್ಲಿ ಡಿಫ್ರೆಂಟ್ ರೀ. ಮೈನಸ್ ತರ್ಟಿ ಒಳಗೆ ಓಡುವಂಥ ಒಂದೇ ಭಾರತ ಮಾಡಿಫಿಕೇಶನ್ ಅದಾವ, ನೀವು ನೋಡ್ರಿ. ಅದು ಔಟ್ರಿ ಔಟ್ರ್ ಲುಕ್ಕು ಅದ್ರ ಒಂದೇ ಭಾರತದ ನಾರ್ಮಲ್ ಟ್ರೈನ್ಗಳು ಕಾಣಂಗೇ ಇಲ್ಲ ನಿಮ್ಗೆ. ಮತ್ತು ಅದ್ರೊಳಗೆ ಫುಡ್ ಏನೈತಲ್ರಿ ಸರೋವರ್ ಪಾಟಿಕೋಯಿಂದ ಬರುತ್ತೆ. ಏನೇನೆಲ್ಲ ಕೊಡ್ತಾರೆ, ಏನೇನೆಲ್ಲ ಇರುತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಒಳಗೆ ನೋಡಕ್ಕೆ ಸಿಗುತ್ತೆ. ರೈಲ್ವೆ ಸ್ಟೇಷನ್ ಒಳಗೆ ಒಂದು ಸ್ಟಾಲು ಐತ್ರಿ. ಸೊ ಚಾಗಿ ಏನೋ ಸಿಗಾತದಂತ ಅನ್ನಗಳು ತೊಳಕ್ ಯಾರ ನಾವು ಕುಡಿಯಂಬರ್ರಿ. ಅರೆ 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 ನೋಡ್ರಿ, ಪೂರ್ತಿ ಇದಾಗ್ಬಿಟ್ಟದ ಸ್ನೋ. ಸೊ ಅಂಗಡಿ ಐತಿ, ಇದ್ರೊಳಗೆ ಚಿಪ್ಸ್ ಸಿಗಾತವ, ಮತ್ತು ಚಿಪ್ಸ, ಶೇಂಗಾ, ನಮ್ಕೀನ್ ಇಷ್ಟೆಲ್ಲ ಐಟಮ್ ಸಿಗತ್ತಾವ. ಮತ್ತು ಪಪ್ಸು ಐತಿ, ಕೇಳೋಣಂತ ಏನ್ರ ಫ್ರೆಶ್ ಐತಿನ ತೊಗೊಳೋಣಂತ. ಸೊ ಮಸ್ತ್ ಚಾಯ್ ಐತ್ರಿ. ಇಲ್ಲಿ ಆಮ್ಲೆಟು ಮಾಡ್ಸತ್ತೇವಿ. ಸ್ಟೇಷನ್ ಒಳಗೆ ಇಷ್ಟೆಲ್ಲ ಐತೆ ಅಂತೇಳಿ ನಾನು ನೋಡೇ ಇರ್ಕಿಲ್ಲ. ಮತ್ತು ಭುಜಿಯಾ ಗಿಜಿಯಾ ಎಲ್ಲ ತೊಗೊಂಡಿವಿ ನಾವು. ಬಟ್ ಇಟ ಮಟ ಗೋಯ್ತು ಅಂತ ಗೊತ್ತಾಗಿರೋ ಇಷ್ಟೊತ್ತಿಗೆ ಒಂದು ಮೂರು ಆಮ್ಲೆಟ್ ತಿಂದ್ಬಿಡ್ತಿದ್ದೆ ನಾನು. ಚಾಯ್ ಮಸ್ತ್ ಬಂದಾರ, better than Indian Railways typical I R C T C ಇಲ್ಲಲ್ಲ ಅದಕ್ಕೆ. ಬಂತ್ ನೋಡ್ರಿ ನಮ್ದ ವಾಪಸ್ ಅದ ಟ್ರೈನ. ಇನ್ನು ಆರಾಮಾಗಿ ಕುಂತ ಹೋಗೋಣಂತ. ಸೊ ನೀವು ಹಿಂಗೆ ಪ್ಲ್ಯಾನ್ ಮಾಡ್ಕೋಬೋದಾ. ಇದು ಬೆಳಿಗ್ಗೆ ಹತ್ತು ಗಂಟೆಗೆ ಸಿಗುತ್ತೆ ನಿಮ್ಗೆ ಶ್ರೀನಗರಿಂದ ಸಂಗಲ್ದಾನ್ ಮೆಮು. ವ್ಯೂ ನೋಡ್ರಿ ಈ ಸ್ಟೇಷನ್ ಅದ. ಇಲ್ಲಿ ನೋಡ್ರಿ, ಇಲ್ಲೇ ಎ ಸಿ ಮೆಮುನು ಐತಿ ಇಲ್ಲಿ. MEMU DEMU DEMU sorry A C DEMU ಐತಿ ಇಲ್ಲೇ. ಸಂಗಲ್ದಾನ್ ಬಡಗಾಮ್ ಬಾರಾಮುಲ್ಲಾ. ಇದು ಮಸ್ತ್ ಐತಿ ನೋಡ್ರಿ, ಇದ್ರೊಳಗೂ ಟ್ರಾವೆಲ್ ಮಾಡ್ರಿ. ಬಟ್ ಸಂಜೆ ಟೈಮ್ ಒಳಗೆ ಬರುತ್ತೆ. ಸಿಗ್ನಲ್ ಆತ್ ನಮ್ ಗಾಡಿದು.
ಓಜಿ ಹೋತ ಈಗ ಜಸ್ಟ್ ಅದ್ರ ವಿಡಿಯೋ ನೋಡ್ರಿ ಅಂತ ಹೇಳಿ ಅನ್ಕೋತಾರ. ಈಗ ಹೊಂಟತ್ ನೋಡ್ರಿ ಓಜಿ. ದೂರದಿಂದ ಕಂಡು ಯಾವ ಲೋಕ ಇರ್ಬೋದು ಅದ. ಫೈನಲಿ ಜರ್ನಿ ಕಂಪ್ಲೀಟ್ ಮಾಡಿ ಬಂದು ತಲುಪಿವ್ರಿ. ಇಪ್ಪತ್ತು ರೂಪಾಯಿ ಆದ train journey up and down ತೋತೀರ ಅಂದ್ರೆ ನಲ್ವತ್ತು ರೂಪಾಯಿ. ರಿಟರ್ನ್ ಜರ್ನಿ ಟಿಕೆಟ್ ನೀವು ಸ್ಟೇಷನಿಂದ ನಾನು ತೊಗೋಬೋದು. ಶ್ರೀನಗರ ಸ್ಟೇಷನಿಗೆ ನಮಗೆ ಕ್ಯಾಬಿಗೆ ಬಿದ್ದಿತ್ತ ಮುನ್ನೂರ ನಲ್ವತ್ತು ರೂಪಾಯಿ. ಸೊ ಬಸ್ಸು ಸಿಗ್ತಾವೆ ನಿಮಗೆ. ದಲ್ ಲೇಕಿಗೆ ಹೋದ್ರೆ ದಲ್ ಲೇಕಿದಿಂದ ನಿಮ್ಗೆ ಕಂಟಿನ್ಯೂಸ್ ಆಗಿ ಬಸ್ ಪ್ರತಿಯೊಂದು ಟ್ರೈನಿಗೆ ಟೈಮಿಂಗಿಗೂ ಸಿಕ್ಕ ಸಿಗುತ್ತೆ. ಸೊ ಕಮ್ಮಿ ಪ್ರೈಸ್ ಒಳಗೆ ನೀವು ಆರಾಮಾಗಿ ಎದಾಡ್ ಬರ್ಬೋದು, ಖಾಜಿಕೊಂಡು ಹೋಗ್ಬೋದು. ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ, ಈ ಸಂಗಲ್ದಾನ್ ಮೆಮು ತೊಗೋಕ್ಕಿಂತ ಮೊದಲು ಒಂಬತ್ತು ಗಂಟೆದೇನು ಮೆಮು ಬರ್ ಡೆಮು ಬರುತ್ತಲ್ಲ ಬನಿಯಾಲದ, ಅದನ್ನು ತೊಗೊಂಡು ಬನಿಯಾಲ್ ಮಟ್ಟ ಹೋಗ್ರಿ. ಬನಿಯಾಲದಿಂದ ಇನ್ನೊಂದು ಗಾಡಿ ಬರ್ತಿರ್ತದೆ ಅಂತ ಒಂದು ಕಾಜಿಕೊಂಡು ಬಂದು ಕಾಜಿಕೊಂಡಾಗ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಬನಿಯಾಲ್ದಾಗ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ನೀವು ಬರ್ಬೋದಾ ಶ್ರೀನಗರಕ್ಕೆ. ಸೊ ಈ ವಿಡಿಯೋ ಇಷ್ಟ ಆಗೈತಿಲ್ರಿ? ಇಷ್ಟ ಆಗೈತೆ ಅಂದ್ರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ ಸಪೋರ್ಟ್ ಮಾಡಿರಿ. ಕನ್ನಡದಾಗ ಮೊದಲೇ ಬಾರಿಗೆ ಇಷ್ಟು ಯೂನಿಕ್ ಕಂಟೆಂಟ್ ನೋಡತ್ತೀರಿ ರೈಲ್ವೆ ಬಗ್ಗೆ. ರೈಲ್ವೆ ಬಗ್ಗೆ ಏನಾರ ಇರಲಿ, ರೈಲ್ವೆ ನೀರು ರೈಲ್ವೆ ಆಗ ಭೂಮಿ ಒಳಗೆ ಓಡ್ಲಿ, ರೈಲ್ವೆ ಭೂಮಿ ಮ್ಯಾಲ ಓಡ್ಲಿ, ರೈಲ್ವೆ ನೀರಿನ ಮ್ಯಾಲ ಓಡ್ಲಿ, ಸ್ನೋ ಒಳಗೆ ಓಡ್ಲಿ, ನಿಮ್ಗಾಗಿ ತೋರ್ಸಕ್ಕೆ ನಿಮ್ಮ ಆರ್ ಸಿ ಡಿ ನಿಮ್ಗಾಗಿ ತೊಗೊಂಬರ್ತಾನೆ. ಸೊ ಸಿಗನಂತ್ರಿ ಮುಂದಿನ ವಿಡಿಯೋ ಒಳಗೆ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.